ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಬಹಳ ದಿನಗಳ ನಂತರ ಆರ್ಟಿಫಿಷಿಯಲ್ ನೇಲ್ಸ್ ಅಂದರೆ ನೇಲ್ ಆರ್ಟ್ ಮಾಡಿಸ್ಕೊಳಕ್ಕೆ ಹೋಗ್ತಿದ್ದೀನಿ. ಇವಾಗ ನೇಲ್ ಆರ್ಟ್ ಅಂತ ಬಂದಾಗ ಎರಡು ರೀತಿ ಇರುತ್ತೆ. ಒಂದು ಜೆಲ್ ಎಕ್ಸ್ಟೆನ್ಷನ್ಸ್, ಒಂದು ಆಕ್ರಿಲಿಕ್ ಎಕ್ಸ್ಟೆನ್ಷನ್ಸು. ನಾನು ಮಾಡಿಸ್ ಆಕ್ರಿಲಿಕ್ ನೇಲ್ಸು ನಾನು ಮಾಡಿಸೋದು ರೆಗ್ಯುಲರ್ ಆಗಿ, ರೆಗ್ಯುಲರ್ ಅಂತ ಅಲ್ಲ, ನಂದಿದು ಬರೀ ಮೂರನೇ ಸರಿ ಅಷ್ಟೇ. ಯಾವಾಗಲಾದರೂ ಒಂದೊಂದು ಸರಿ ಮಾಡಿಸ್ಬೇಕಂದಾಗ ಮಾಡಿಸ್ಕೊಳ್ತೀನಿ. ಫಿಫ್ಟಿ ಪರ್ಸೆಂಟ್ ಆಫರ್ ನಡೀತಿರೋದ್ರಿಂದ ನಾನು, ಫಿಫ್ಟಿ ಅಲ್ಲ, ಸಿಕ್ಸ್ಟಿ ಪರ್ಸೆಂಟ್ ಆಫ್ ಅವ್ರದ್ದು ಆ್ಯನಿವರ್ಸರಿ ಸೇಲ್ ನಡೀತಿರೋದ್ರಿಂದ ಯೂಸ್ ಮಾಡ್ಕೊಳ್ಳೋಣ ಅಂತ ಹೋಗ್ತಿದ್ದೀನಿ. ಆ, ಪ್ರತಿ ಸರಿನೂ ಮಾಡಿಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ, because ಈಗ ನೇಲ್ ಆರ್ಟ್ ಅಂತ ಬಂದಾಗ ಅದ್ರ ಬಜೆಟ್ಟು ನಾವು ಸೆಲೆಕ್ಟ್ ಮಾಡೋ ಡಿಸೈನ್ ಮೇಲೆ ಹೋಗುತ್ತೆ. ಸೊ ನಾನು ಡಿಸ್ಕೌಂಟ್ ನಡೀತಿರೋದ್ರಿಂದ ಯೂಸ್ ಮಾಡ್ಕೊಳ್ಳೋಣ ಅಂತ ಹೋಗ್ತಿದ್ದೀನಿ. ಸೊ ಈಗ ಆಕ್ರಿಲಿಕ್ ಎಕ್ಸ್ಟೆನ್ಷನ್ ಅಂದರೆ ನನಗನ್ಸೋ ಪ್ರಕಾರ, ನನಗನ್ಸಿದ ಪ್ರಕಾರ ನಾನು ಒಂದೇ ಸರಿ ಮಾಡಿಸಿರೋದು, ಪೌಡರ್ ಹಾಕ್ಬಿಟ್ಟು ಸೆಟ್ ಮಾಡಿಬಿಟ್ಟು ಅದ್ರ ಮೇಲೆ ಪಾಲಿಶ್ ಬರುತ್ತೆ. ಅಂದರೆ ಅದು ಪ್ಲಾಸ್ಟಿಕ್ ನೇಲ್ ಮೇಲೇ ಒಂದು ಪೌಡರ್ ಥರ ಇರುತ್ತೆ. ಅದನ್ನು ಹಾಕಿ ಸ್ಪ್ರೆಡ್ ಮಾಡಿ ನಿಮ್ಮ ನೇಲ್ಸ್ ಶೇಪ್ ಮೇಲೇ ಅದ್ರ ಮೇಲೆ ಪಾಲಿಶ್ ಹಾಕಿ ಸೆಟ್ ಮಾಡ್ತಾರೆ, ಆಯಿತಾ? ಇದು ನಾನು ಒಂದು ಸರಿ ಮಾಡ್ಸಿದ್ದೀನಿ. ಜೆಲ್ ಎಕ್ಸ್ಟೆನ್ಷನ್ಸ್ ಅಂದರೆ ನಿಮಗೆ ಇವಾಗ ನಿಮ್ಮದು ಏನು ನಿಮಗೆ ಏನು ಆರ್ಟಿಫಿಷಿಯಲ್ ನೇಲ್ಸ್, ಪ್ಲಾಸ್ಟಿಕ್ ನೇಲ್ಸ್ ಹಾಕ್ಬಿಟ್ಟು ಅದ್ರ ಮೇಲೆ ಡೈರೆಕ್ಟಾಗಿ ಜೆಲ್ ಪಾಲಿಶ್ ಬರುತ್ತೆ. ಈಗ ಜೆಲ್ ಪಾಲಿಶ್ ಅಂದ್ರೇ ಅದು ಬೇರೆ, ನಿಮಗೆ ಜಾಸ್ತಿ ದಿನ ಇರುತ್ತೆ ಜೆಲ್ ಪಾಲಿಶ್. ಸೊ ನನ್ಗೆ ಒಂದೊಂದು ಸರಿನೇ ಅಷ್ಟೇ ಮಾಡಿಸಿರೋದು. ಇದ್ರ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ. Correct me if I am wrong. ನನಗೆ ಇದೇ ಡಿಸೈನ್ ಬೇಕು ಅಂತ ನಾನು ಯಾವುದೂ ಮೈಂಡಲ್ಲಿ ಇಟ್ಕೊಂಡಿಲ್ಲ. ಇವಾಗ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಆ, ನಾನು ಪಿಂಟ್ರೆಸ್ಟ್ ಓಪನ್ ಮಾಡಿ ನನಗೆ ಯಾವ್ದು ಇಷ್ಟ ಆಗುತ್ತೆ ನಾನು ಅದನ್ನು ಮಾಡಿಸ್ಕೊಳ್ಳೋಣ ಅಂತಿದ್ದೀನಿ. ಐದು ಗಂಟೆಗೆ ಅಪಾಯಿಂಟ್ಮೆಂಟ್ ಇದ್ದಿದ್ದು, ಆಲ್ರೆಡಿ ಹತ್ತು ನಿಮಿಷ ಲೇಟ್ ಆಗಿದೆ. ಸೊ ಇಲ್ಲೇ ಇರೋದು ಹತ್ರದಲ್ಲೇ, ಬೇಗ ಹೋಗ್ಬಿಟ್ಟು ನಾನು ಮಾಡಿಸ್ಕೊಂಡು ಬರ್ತೀನಿ. ಬ ಸೊ ಬನ್ನಿ, ನಿಮ್ಮನ್ನೂ ಕೂಡ ಕರ್ಕೊಂಡು ಹೋಗ್ತೀನಿ.
ಸೊ ಈ ಜಾಗದ ಹೆಸರು ನೇಲ್ ಚಾಮ್ ಅಂತ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನಾನು ಒಂದು ಇಂಪಾರ್ಟೆಂಟ್ ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. This is not a sponsored video, promotion video ಅಲ್ಲ. ನನಗೆ ಇಷ್ಟ ಈ ಒಂದು ಸ್ಟುಡಿಯೋ ತುಂಬ. ಇಲ್ಲಿ ನಾನು ಮೂರನೇ ಸರಿ ಬರ್ತಿರೋದು. ಪ್ರತಿ ಸರಿನೂ I am super duper satisfied. So ಇದರ ಇಂಟೀರಿಯರ್ ನೋಡಿದ್ರೆ it is so aesthetically pleasing, ಅಂದರೆ ತುಂಬ ಚೆನ್ನಾಗಿದೆ. ಈ ಒಂದು ವೈಬ್ ಏನಿದೆ, ಈ ಒಂದು ಕಾಂಬಿನೇಷನ್ ಮತ್ತು ಏನೇ ಒಂದೊಂದು ಸ್ಮಾಲ್ ಡೀಟೇಲ್ ಕೂಡ ಚೆನ್ನಾಗಿದೆ. ಆ್ಯಂಡ್ ಇವ್ರ ಹೆಸರು ಪೂಜಾ ಅಂತ. ಇವರೇ ನನಗೆ ಸರ್ವಿಸ್ ಕೊಟ್ಟಿದ್ದಾರೆ ಹಿಂದಿನ ಸರಿ ಎಲ್ಲ ಬಂದಾಗ. ಕಲರ್ ಚೂಸ್ ಮಾಡ್ತಾಯಿದ್ದೆ, ಯಾವ ಥರ ಬೇಕು ಅಂತ ಜಸ್ಟ್ ಪ್ಯಾಲೆಟ್ ನೋಡ್ತಾ ಇದ್ದೆ. ಇದನ್ನು ಕೂಡ ನೀವು ನೋಡಿ ಡಿಸೈಡ್ ಮಾಡ್ಬೋದು. ಇಲ್ಲ ಅಂದರೆ ನಿಮಗೇನಾದರೂ ಫೋಟೋಸ್ ಲೈಕ್ ಇನ್ಸ್ಟಾಗ್ರಾಮಿಂದ, ಪಿಂಟ್ರೆಸ್ಟಿಂದ ಯಾವುದಾದ್ರೂ ಫೋಟೋಸ್ ಇದ್ದರೆ ಅವ್ರು ಯಾವ ಥರ ಬೇಕು ಅಂತ ಹೇಳಿದ್ರೆ ಅದು ಕೂಡ ಮಾಡ್ತಾರೆ. ಇಲ್ಲ ನೀವು ಡೈರೆಕ್ಟಾಗಿ ಬಂದು ಸೆಲೆಕ್ಟ್ ಕೂಡ ಮಾಡ್ಬೋದು. ಸೊ ಇಲ್ಲಿ ಬೇಸಿಕಲಿ ಏನು ಮಾಡ್ತಿದ್ದಾರೆ ಅಂದರೆ ಕ್ಯೂಟಿಕಲ್ಸ್ನ ಪುಷ್ ಮಾಡಿಬಿಟ್ಟು, ಎಕ್ಸ್ಟ್ರಾ ಏನಾದರೂ ಇದ್ದರೆ ಕಟ್ ಮಾಡಿಬಿಟ್ಟು ನೇಲ್ನ ಬಫ್ ಮಾಡ್ತಾರೆ. ನೇಲ್ಸ್ನ ಕೂಡ ಕಟ್ ಮಾಡ್ತಾರೆ. ಏನಾದರೂ ಏನು ಎಕ್ಸ್ ಎಕ್ಸ್ಟ್ರಾ ನೇಲ್ಸ್ ಅಂದರೆ ಈಗ ಶೇಪ್ ಸರಿಯಾಗಿಲ್ಲ ಅಂದರೆ ಕಟ್ ಮಾಡ್ತಾರೆ. ಸೊ ಕಟ್ ಮಾಡಿಬಿಟ್ಟು ಈ ರೀತಿ ಬಫ್ ಮಾಡಿ ಸರ್ಫೇಸ್ನ ಬಂದು ಒಂಚೂರು ಡ್ರೈ ಮಾಡ್ತಾರೆ. ಸೊ ಇದು ಬಫಿಂಗ್ ಏನಕ್ಕೆ ಆಗಾಗ ಮಾಡ್ತಾರೆ ಅಂದರೆ, ನೇಲ್ಸ್ ಮೇಲೆ ಮಾಯ್ಶ್ಚರ್ ಆರ್ ಆಯಿಲಿನೆಸ್ ಏನಾದರೂ ಇದ್ದರೆ ಅದನ್ನು ತೆಗೆದ್ಬಿಟ್ಟು ಫುಲ್ ಡ್ರೈ ಮಾಡ್ತಾರೆ, ಡಿಹೈಡ್ರೇಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಬಫ್ ಮಾಡ್ತಾರೆ. Just I am showing you the background. ನಾನು ಕೂತಿದ್ದೀನಲ್ವ ಹಿಂದೆ ಹೇಗಿದೆ ಅಂತ. ಸೋ ಎಸ್ಥೆಟಿಕಲಿ ಪ್ಲೀಸಿಂಗ್. ಆ್ಯಂಡ್ ಈಗ ಆ್ಯನಿವರ್ಸರಿ ನಡೀತಿರೋದ್ರಿಂದ they have even more beautifully decorated the place. ಸಂಜೆ ಆಗಿರೋದ್ರಿಂದ ಸ್ವಲ್ಪ ಕಾಫಿ. ಇದಾದ ನಂತರ ನೋಡಿ, ಈಗ ಪ್ಲಾಸ್ಟಿಕ್ ನೇಲ್ಸ್ ಇದನ್ನೇ ಅಂಟಿಸೋದು. ಸೈಜ್ ಚೆಕ್ ಮಾಡ್ತಾರೆ ತಮ್ಮಿಗೆ ಮತ್ತು ಫೋರ್ ಫಿಂಗರ್, ಎಲ್ಲ ಫಿಂಗರು ಒಂದೇ ಸೈಜ್ ಇರೋದಿಲ್ಲ ಅಲ್ಲ. ಸೊ ಫಸ್ಟ್ ಅವರು ಸೈಜಸ್ನ ಚೆಕ್ ಮಾಡ್ತಾರೆ by placing it on your natural nails. So ಒಂದೊಂದು ಸೈಜ್ನ ಚೆಕ್ ಮಾಡಿದ ನಂತರ ಇದನ್ನು ಗ್ಲೂ ಹಾಕ್ಬಿಟ್ಟು ಅಂಟಿಸ್ತಾರೆ. ಅವ್ರ ಹತ್ರ ಒಂದು ಟಫಾಗಿ ನೀಟಾಗಿ ಕುತ್ಕೊಳ್ಳೋ ಥರ ಒಂದು ಗ್ಲೂ ಇರುತ್ತೆ, ಅದನ್ನು ನೋಡಿ ಒಂದೊಂದಾಗಿ ಈ ಥರ ಅಂಟಿಸ್ತಾರೆ.
ये पानी गर्म हो रहा है क्या? हीटर होने।
ಆ್ಯಂಡ್ ಅಂಟಿಸುವಾಗ ನಾವು ಕರೆಕ್ಟಾಗಿ ನೋಡ್ಕೋಬೇಕು ಅದು ಸ್ಟ್ರೈಟಾಗಿದೆಯಾ ಇಲ್ವಾ ಅಂತ. ಸೊ ಈಗ ಇದು ಅಂಟಿಸ್ಬಿಟ್ಟು ನಿಮಗೆ ಎಷ್ಟು ಲೆಂತ್ ಬೇಕು ಅಷ್ಟು ಕೇಳಿಕೊಂಡು ಅವರು ಕಟ್ ಮಾಡ್ತಾರೆ. ಆ್ಯಂಡ್ ನಾನು ಸರಿಯಾಗೆ ನೋಡ್ಕೊಂಡಿರಲಿಲ್ಲ, ಸೆಂಟ್ರಲ್ಲಿ ಎರಡು ನೇಲ್ಸ್ ನೋಡ್ತಿದ್ರಲ್ವ, ಅದು ಸೊಟ್ಟಾಗ್ಬಿಟ್ಟಿತ್ತು, ನಾನು ಸರಿಗೆ ನೋಡ್ಕೊಂಡಿರಲಿಲ್ಲ. ಸೊ ಅದಕ್ಕೋಸ್ಕರ ಮತ್ತೆ ತೆಗ್ದು ಬೇರೆ ಎಕ್ಸ್ಟೆನ್ಷನ್ನ ಹಾಕಿದ್ರು. ಸೊ ಅದನ್ನು ಕರೆಕ್ಟಾಗಿ ಚೆಕ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಎಕ್ಸ್ಟ್ರಾ ನೇಲ್ಸ್ನ ಕಟ್ ಮಾಡಿಬಿಟ್ಟು ಈ ಒಂದು ಟಿಪ್ನ ಬಫ್ ಮಾಡ್ತಾರೆ ಸ್ಮೂತ್ ಆಗಲಿಕ್ಕೆ. ಸೊ ತುಂಬ ಶಾರ್ಪ್ ಆಗಿರುತ್ತಲ್ಲ, ಅದಕ್ಕೋಸ್ಕರ. ಈಗ ಇನ್ನೂ ಅದನ್ನು ಬಫ್ ಮಾಡ್ತಾರೆ. ಈಗ ನಿಮ್ಮ ನ್ಯಾಚುರಲ್ ನೇಲ್ಸ್ ಫಸ್ಟೇ ಬಫ್ ಮಾಡಿರ್ತಾರೆ, ಈಗ ಬಂದ್ಬಿಟ್ಟು ಆರ್ಟಿಫಿಷಿಯಲ್ ನೇಲ್ಸ್ನ ಬಫ್ ಮಾಡಿ they'll make it dry and slightly rough. Rough ಅಂದರೆ ತೀರಾ ರಫ್ ಥರ ಅಲ್ಲ, ಡಿಹೈಡ್ರೇಟ್ ಅವ್ರಿಗೆ ಎಷ್ಟು ಡ್ರೈ ಮಾಡೋಕ್ಕಾಗುತ್ತೆ ಅಷ್ಟು ಡ್ರೈ ಮಾಡ್ತಾರೆ. ಗ್ಲಾಸಿ ಇರಬಾರ್ದು. ಗ್ಲಾಸಿ ಅಂದರೆ ಏನೋ ಅದು ಮಾಯ್ಶ್ಚರ್ ಇದ್ದರೆ ಗ್ಲಾಸಿ ಇರುತ್ತಲ್ವ, ಸೊ ಅದಕ್ಕೋಸ್ಕರ ನೋಡಿ ಇದು ನಾನು ಈ ಈ ನೇಲ್ಸ್ ನಾನು ಹೇಳಿದ್ನಲ್ವ, ಎಕ್ಸ್ಟೆನ್ಷನ್ ಹಾಕಿದಾಗ ನನಗೆ ಸರಿಯಾಗಿ ನೋಡ್ಕೊಂಡಿರಲಿಲ್ಲ, ಅದು ಸೊಟ್ಟಾಗಿ ಅಂಟಿಸ್ಬಿಟ್ಟಿದ್ರು. ಸೊ ಅದಕ್ಕೋಸ್ಕರ ಈಗ ನನ್ನ ಪಕ್ಕದಲ್ಲಿ ಒಬ್ಬರು ಕಸ್ಟಮರ್ ಇದ್ದರು, ಅವರು ಕೂಡ ಮಾಡಿಸ್ಕೊಂಡಿದ್ರು. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಬಟ್ ಅದೇ ಹೇಳ್ತೀವಲ್ವ, ಲೆಂತ್ ನಮ್ಗೆ ಇಷ್ಟುದ್ದ ಬೇಕಂದರೆ ಲೆಂತ್ ಬಿಡ್ತಾರೆ, ಇಲ್ಲ ಚಿಕ್ಕದು ಬೇಕಂದರೆ ಚಿಕ್ಕದಾಗಿ ಕೂಡ ಮಾಡ್ತಾರೆ. Length is totally your choice. ತುಂಬ ಚೆನ್ನಾಗಿತ್ತು. ಸೊ ಇವರು ಕೂಡ ಅಷ್ಟೇ ಯಾವುದೋ ಒಂದು ಇನ್ಸ್ಪಿರೇಷನ್ ಇಟ್ಕೊಂಡು ಬಂದರು ಅನಿಸುತ್ತೆ. ಸೊ ಅದ್ರ ಪ್ರಕಾರವಾಗಿ ಮಾಡಿಸ್ಕೊಂಡ್ರು. ಆ್ಯಂಡ್ ಇದೇನಂದರೆ ಇನ್ನೂ ನಿಮ್ಮ ನೇಲ್ಸ್ನ ಡಿಹೈಡ್ರೇಟ್ ಮಾಡೋದಕ್ಕೆ ಮತ್ತು ನೀಟಾಗಿ ಬ್ಲೆಂಡ್ ಆಗಿರುತ್ತಲ್ಲ, ಸೊ ಅದಕ್ಕೋಸ್ಕರ ಡಿಹೈಡ್ರೇಟ್ ಮಾಡೋದಕ್ಕೆ ಮಾಡ್ತಾರೆ. ಈ ಒಂದು ಕಲರೇ ನೋಡಿ, ನ್ಯೂಡ್ ಕಲರ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಆ್ಯಂಡ್ ಈಗ ಒಂದು ಸರಿ ಇನ್ನೂ ಏನಾದರೂ ಮಾಯ್ಸ್ಟ್ ಏನಾದರೂ ಇದ್ದರೆ ನೀಟಾಗಿ ಡ್ರೈ ಆಗಲಿಕ್ಕೆ ಈ ಒಂದು ಯು ವಿ ಲ್ಯಾಂಪ್ ಇರುತ್ತೆ, ಇದ್ರೊಳಗಡೆ ನೀವು ಕೈ ಇಡಬೇಕಾಗತ್ತೆ. ಫಸ್ಟೆಲ್ಲ ನನಗೆ ಭಯ ಆಗ್ತಿತ್ತು ಇದ್ರೊಳಗಡೆ ಇಡೋದಕ್ಕೆ, ಏನಾದರೂ ಶಾಕಿಗೆ ಕೊಡ್ದ್ಬಿಡುತ್ತಾ ಅಂತ. ಸೊ ಆ ಥರ ಎಲ್ಲ ಏನಿಲ್ಲ, ನಮ್ಗೆ ಹಂಗೆ ಅನ್ಸುತ್ತೆ ಅಷ್ಟೇ. ಸೊ ಎಷ್ಟಾಗತ್ತೆ ಅಷ್ಟು ನೋಡಿ ಈ ರೀತಿ ಡ್ರೈ ಮಾಡಿಬಿಟ್ಟು ಬೇಸ್ ಕೋಟ್ ಹಾಕ್ತಾರೆ. ಇದು ಬಂದ್ಬಿಟ್ಟು Gel base. So ಇದು ತುಂಬ ಇಂಪಾರ್ಟೆಂಟ್. ಇದು ಏನಂದರೆ ಇದು ಜಾಸ್ತಿ ದಿನ ಇರಲಿಕ್ಕೆ ಮತ್ತು ಜಾಸ್ತಿ ದಿನ ಇರೋದಕ್ಕೇ ತುಂಬ ಚೆನ್ನಾಗಿ ಕಾಣೋದಕ್ಕೆ ಇದನ್ನು ಹಾಕ್ತಾರೆ. So this is main gel next nail ಎಕ್ಸ್ಟೆನ್ಷನಲ್ಲಿ this is basically the gel. ಇದನ್ನು ಹಾಕ್ಬಿಟ್ಟು ಇದ್ರ ಮೇಲೆ ನೆಕ್ಸ್ಟ್ ಎಲ್ಲ ಮಾಡ್ತಾರೆ. ಸೊ ಇದನ್ನು ಎಲ್ಲ ನೇಲ್ಸ್ ಮೇಲೆ ಹಾಕ್ತಾರೆ. ಈ ಒಂದು ಕಲರೇ ನೋಡಿ ಎಷ್ಟು ಪ್ರಿಟಿಯಾಗಿದೆ ಅಂತ. ಆಫ್ಕೋರ್ಸ್ ನಮಗೇನಾದರೂ ನ್ಯಾಚುರಲ್ ನೇಲ್ ಕಲರ್ ಬೇಕಂದರೆ ಹಾಗೆ ಕೂಡ ಮಾಡ್ಬೋದು. It's up to you. Nude colour or brown colour or red, pink, silver, white, black, ಏನು ಕಲರ್ ಬೇಕು ಅದನ್ನು ಹಾಕ್ಸ್ಕೋಬೋದು. ಸೊ ಇದು ಇನ್ನೂ ಏನು ಕಲರ್ ಇಲ್ಲ, ಇದು ಜಸ್ಟ್ ಜೆಲ್ ಇದು. ಇದನ್ನು ಹಾಕ್ಬಿಟ್ಟು ನೋಡಿ ಇನ್ನೊಂದು ಸರಿ ಬಫ್ ಮಾಡ್ತಾರೆ. ಅಗೇನ್ ಅದು ಏನು ಡ್ರೈ ಆಗಬೇಕು. ಡಿಹೈಡ್ರೇಟ್ ಅಂದರೆ ಏನು, ಅದರಲ್ಲಿ ಇರುವಂಥ ನಮ್ಮ ನೇಲ್ಸ್ ಮೇಲೆ ಇರುವಂಥ ಮತ್ತು ಅವ್ರು ಹಾಕುವಂಥ ಒಂದೊಂದು ಪದಾರ್ಥದಲ್ಲೂ ಮಾಯ್ಸ್ಟ್ ಏನೂ ಇರಬಾರ್ದು. ಅದಕ್ಕೋಸ್ಕರ ಮತ್ತೆ ಮತ್ತೆ ಅದನ್ನು ಬಫ್ ಮಾಡ್ತಾರೆ. ಸೊ ನೋಡಿ ಈಗ ಇದ್ರ ಮೇಲೆ ನಾವು ಇವ್ರು ಏನೇ ಹಾಕಿದ್ರು ಅದು ನೀಟಾಗಿ ಕುತ್ಕೊಳ್ಳುತ್ತೆ, because there is no moist in it. And ಈಗ ಇನ್ನೊಂದು ಸರಿ ಈ ಒಂದು ಜೆಲ್ನ ಹಾಕ್ತಾರೆ. ಸೊ ಬೇಸ್ ಜೆಲ್ ಅಂತ ಹಾಕ್ತಾರೆ. ಇದ್ರ ಮೇಲೆ ಮತ್ತೆ ಬ ನಮ್ಗೆ ಯಾವುದು ಕಲರ್ ಬೇಕು ಅದನ್ನು ಹಾಕ್ಬಿಟ್ಟು ಫಿನಿಶಿಂಗ್ ಜೆಲ್ ಅಂತ ಹಾಕ್ತಾರೆ. ಫಿನಿಶಿಂಗ್ ಅಂದ್ರೇನು ಟಾಪ್ ಕೋಟ್. ಸೊ ಈ ಥರ ಎಲ್ಲ ಇರುತ್ತೆ. ಮತ್ತು ಯು ವಿ ಲ್ಯಾಂಪಲ್ಲಿ ನಾನು ಡ್ರೈ ಮಾಡ್ತೀನಿ. ಇದು ಬಂದ್ಬಿಟ್ಟು ಟೈಮ್ ಲಿಮಿಟ್ಸ್ ಇರುತ್ತೆ, like sixty seconds, thirty second, fifty second, twenty second ಆ ಥರ. ಈಗ ಕಲರ್ ಸೆಲೆಕ್ಷನ್ ಮಾಡೋದಕ್ಕೆ ನನಗೆ ಒಂದೊಂದಾಗಿ ತೋರಿಸ್ತಿದ್ದಾರೆ. ನಾನು ಬ್ರೌನ್ ಅಂತ ಮೈಂಡಲ್ಲಿ ಇಟ್ಕೊಂಡು ಬಂದಿದ್ದೆ ಆಯಿತಾ, like very light brown, nude colour or nude pink ಆ ಥರ ಅಂದ್ಕೊಂಡು ಬಂದಿದ್ದೆ. ಯಾವುದೇ ಒಂದು ಬೋಲ್ಡ್ ಕಲರ್ ಬೇಡ ಅಂತ ಫಸ್ಟೇ ನನ್ನ ಮೈಂಡಲ್ಲಿತ್ತು. ಮತ್ತು ಏನಂದರೆ ಜಾಸ್ತಿ ನಾವು ಇನ್ಸ್ಪಿರೇಷನ್ ನೋಡೋದಕ್ಕೆ ಯಾವುದೇ ತುಂಬ ಜಾಸ್ತಿ ಫೋಟೋಸ್ ಎಲ್ಲ ನೋಡ್ಕೊಂಡು ಬಂದರು. ಬೈ the way ನಾನು ಜಾಸ್ತಿ ಪಿಂಟ್ರೆಸ್ಟ್ ಯೂಸ್ ಮಾಡ್ತೀನಿ, ಇನ್ಸ್ಟಾಗ್ರಾಮ್ ಯೂಸ್ ಮಾಡಲ್ಲ. ಇನ್ಸ್ಟಾಗ್ರಾಮ್ ಹ್ಯಾಂಡಲೇ ಇಲ್ಲ ನನ್ನ ಹತ್ರ. ಸೊ ನಾನು ಪಿಂಟ್ರೆಸ್ಟಲ್ಲಿ ನಾನು ತುಂಬ ಜಾಸ್ತಿ ಫೋಟೋಸ್ ನೋಡ್ಕೊಂಡು ಬರ್ತೀನಿ. ಹಂಗೆ ನೋಡಿದಾಗ ಇನ್ನೂ ತಲೆ ಕೆಟ್ಟೋಗ್ಬಿಡುತ್ತೆ. ಕಲರ್ ಡಿಸೈಡ್ ಮಾಡೋದೇ ಚಾಲೆಂಜ್ ಅನ್ಬೋದು. ಸೊ ನನಗೆ ಲಾಸ್ಟಲ್ಲಿ ನೋಡಿ ಈ ಕಲರ್ ತುಂಬ ಇಷ್ಟ ಆಯಿತು. ಒನ್ ಕೋಟಲ್ಲೂ ತುಂಬ ಸೋಬರಾಗಿ ಬ್ಯೂಟಿಫುಲ್ಲಾಗಿ ಕಾಣ್ತಿದೆ, ನೀವು ನೋಡ್ಬೋದು. ಆ್ಯಂಡ್ ಎರಡು ಕೋಟ್ ಹಾಕಿಸ್ಕೊ, ಇದು ಒಂದು ಕೋಟೆ ಅನಿಸುತ್ತೆ, ಇದು ಎರಡು ಕೋಟ್, ಹಾಂ ಇದು ಸೆಕೆಂಡ್ ಕೋಟ್ ನೋಡಿ. ಸೆಕೆಂಡ್ ಕೋಟ್ ಹಾಕಿದಾಗ ಇನ್ನೂ ಕಲರ್ ರಿಚ್ ಆಗಿ ಡಾರ್ಕ್ ಆಗಿ ಕಾಣಿಸ್ತಿದೆ. ಆ್ಯಂಡ್ ಈ ಒಂದು ನಾನು ಶೇಪ್ ಏನು ಮಾಡಿಸಿದ್ದೀನಲ್ವ, ಇದು ಸಾಫ್ಟ್ ಸ್ಕ್ವೇರ್ ಅಂತೀವಿ. ಇದು ಲಾಸ್ಟಲ್ಲಿ ಫಿನಿಶಿಂಗ್ ಜೆಲ್ ಅಂತ ಅನ್ಸುತ್ತೆ. ಟಾಪ್ ಕೋಟ್ ಹಾಕ್ಬಿಟ್ಟು ನೀಟಾಗಿ ಸೀಲ್ ಮಾಡ್ತಿದ್ದಾರೆ. ಎಸ್, ಸೊ ಈಗ coming to the shape of your nails, ನಿಮಗೆ ಯಾವ ಥರ ಶೇಪ್ ಇಷ್ಟ ಅದು ಮಾಡಿಸ್ಕೋಬೋದು. Like oval shape or ಏನೋ ಇದು ನಾನು ಮಾಡಿಸಿರೋದು ಸಾಫ್ಟ್ ಸ್ಕ್ವೇರ್ ಅಂತ. ಕೆಲವ್ರಿಗೆ ಫುಲ್ ಶಾರ್ಪ್ ಎಡ್ಜ್ ಇರೋ ಥರ ಶೇಪ್ ಮಾಡ್ಕೊಳ್ತಾರೆ. So it's totally up to you. ನನಗೆ usually U shape nails or soft square ಈ ಥರ ತುಂಬ ಇಷ್ಟ ಆಗುತ್ತೆ. ಇದು ಕ್ಯೂಟಿಕಲ್ ಆಯಿಲ್. ಈಗ ಬಫಿಂಗ್ ಎಲ್ಲ ಮಾಡಿಬಿಟ್ಟು ಏನಾದರೂ ಸ್ಕಿನ್ ಏನಾದರೂ ಸ್ವಲ್ಪ ಏನಾದರೂ ಏನೋ ತೆಳುಗಾಗಿದ್ದರೆ ಅಥವಾ ನಿಮ್ಗೇನಾದರೂ ಕಿತ್ಕೊಂಡು ಬಂದಿರೋ ಥರ ಎಲ್ಲ ಏನಾದರೂ ಇದ್ದರೆ, ಯೂಶ್ವಲಿ ಆ ಥರ ಮಾಡೋಕ್ಕೆ ಹೋಗೋದಿಲ್ಲ, ವೆರಿ ಜೆಂಟಲ್. ಸೊ ತುಂಬ ಡ್ರೈ ಆಗಿಬಿಟ್ಟಿರ್ತಲ್ಲ ಕ್ಯೂಟಿಕಲ್. ಸೊ ಈ ಒಂದು ಕ್ಯೂಟಿಕಲ್ ಆಯಿಲ್ ಹಾಕಿ ಮತ್ತೆ ಅದು ನಿಮ್ಮ ಕೈ ಬೆರಳುಗಳನ್ನ ಮಾಯ್ಶ್ಚರ್ ಮಾಡ್ತಾರೆ, ಹೈಡ್ರೇಟ್ ಮಾಡ್ತಾರೆ. So that is what it basically does, cuticle oil. So ಇದು ನನ್ನ ನೇಲ್ ಎಕ್ಸ್ಟೆನ್ಷನ್ಸ್. ಇದನ್ನು ಮಾಡಿಸೋದಕ್ಕೆ, ಇದು ಕಂಪ್ಲೀಟ್ ಪ್ರೊಸೀಜರ್ ಮುಗಿಯೋದಕ್ಕೆ ಟೂ ಅವರ್ಸ್ ಆದರೂ ಆಗೇ ಆಗುತ್ತೆ. ನಿಮಗೆ ಟೈಮ್ ಬೇಕು. ಸೊ ಅವ್ರು ಎಷ್ಟು ನಿಧಾನವಾಗಿ ಮಾಡ್ತಾರೋ ಅಷ್ಟು ಚೆನ್ನಾಗಿ ಆಗುತ್ತೆ. ಸೊ ನೋಡಿ ನೇಲ್ಸ್ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಿದೆ ಅಂತ. ಸೊ ನಾನು ಹಾಕಿರುವಂಥ ಔಟ್ಫಿಟ್ಗೂ ಮ್ಯಾಚ್ ಆಗ್ತಿತ್ತು, ಮತ್ತು ಇವರು ನೇಲ್ ಆರ್ಟ್ ಸ್ಟುಡಿಯೋನ ಒಂದು ಇಂಟೀರಿಯರ್ ಎಲ್ಲ ಏನಿದೆ ಪರ್ಪಲ್ ಲ್ಯಾವೆಂಡರ್ ಅದೆಲ್ಲ ಅದಕ್ಕೂ ಮ್ಯಾಚ್ ಆಗ್ತಿತ್ತು. ಸೊ ಈಗ ನಾನು ಕಾಲಿಗೆ ಕೂಡ ಜೆಲ್ ಪಾಲಿಷ್ ಹಾಕಿಸ್ತಿದ್ದೀನಿ. ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಅದು ಬೇರೆ ಕಲರ್ ನಾನು ಚೂಸ್ ಮಾಡಿದ್ದೀನಿ. ಆಲ್ರೆಡಿ ನನ್ನ ಕಾಲುಗಳ ಮೇಲೆ ಜೆಲ್ ಪಾಲಿಷ್ ಇತ್ತು. ಇದು ಅಂತೂ ಈ ಜೆಲ್ ಪಾಲಿಷ್ ಹಾಕಿಸಿ ನಾನೊಂದು ತ್ರೀ ಫೋರ್ ಫೈವ್ ಮಂತ್ಸ್ ಏನೋ ಆಗಿತ್ತು ಅನಿಸುತ್ತೆ. ಸೊ ನೋಡಿದ್ರಲ್ವ, ಅದನ್ನು ರಿಮೂವ್ ಮಾಡೋದು ಹೇಗೆ ಅಂತ ಬಫ್ ಮಾಡಿ ಮಾಡಿ ರಿಮೂವ್ ಮಾಡ್ತಾರೆ. ನಾವು ನ್ಯಾಚುರಲ್ ನೇಲ್ ಪಾಲಿಷ್ ನಮ್ಮ ಮನೆಯಲ್ಲಿ ಏನಿರುತ್ತೆ ಅದನ್ನು ಇಟ್ಕೊಂಡು ನಾವು ರಿಮೂವ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ರೀತಿ ಬಫ್ ಮಾಡಿಬಿಟ್ಟು ಅವರು ರಿಮೂವ್ ಮಾಡ್ತಾರೆ. ಸೊ ಎರಡು ಕೋಟ್ ಹಾಕ್ತಾರೆ. ಇಲ್ಲಿ ಡ rich plum shade, dark plum ಶೇಡ್ನ ನಾನು ಯೂ ಇಷ್ಟಪಟ್ಟೆ ಕಾಲ್ಗೆ. ಸೊ ಅದನ್ನು ಹಾಕ್ತಾ ಇದ್ದಾರೆ. ಇದು ಕೂಡ ಅಷ್ಟೇ ಬಫಿಂಗ್ ಮಾಡಿಬಿಟ್ಟು ರಫ್ ಮಾಡಿಬಿಟ್ಟು ಇದನ್ನು ಹಾಕಿ ಎಡ್ಜಸ್ಟ್ನೆಲ್ಲ ಕ್ಲೀನ್ ಮಾಡ್ತಾರೆ. ಸೊ ಅದೇ ಸೇಮ್ ಪ್ರೊಸೀಜರ್, ಬಟ್ ಇಲ್ಲಿ ಎಕ್ಸ್ಟೆನ್ಷನ್ ಹಾಕ್ಬಿಟ್ಟು ಮಾಡ್ತಾರೆ, ಅಲ್ಲಿ ಎಕ್ಸ್ಟೆನ್ಷನ್ ಇಲ್ದಿರಂಗೆ. ನಿಮಗೆ ಯಾವ ಥರ ಬೇಕೋ ಆ ಥರ ಫೋಟೋಸ್ ತೊಗೋಬೋದು. ನನಗೆ ಟೈಮ್ ಆಗಿಬಿಟ್ಟಿತ್ತು, ಇದು ಎರಡೇ ಎರಡು ಫೋಟೋಸ್ನ ತೊಗೊಂಡೆ.
ಈಗ ಇನ್ನೊಂದೇನೆಂದರೆ, ಈ ರೈಟ್ ಹ್ಯಾಂಡಲ್ಲೇ ನಾವು ಊಟ ಮಾಡೋದ್ರಿಂದ ಮತ್ತು ನಾನು ಅಡುಗೆ ಕೂಡ ಮಾಡೋದ್ರಿಂದ ಈ ಮಸಾಲ ಪುಡಿ ಎಲ್ಲ ಉದುರಿಸುವಾಗ, ಎಸ್ಪೆಷಲಿ ಅರ್ಶಿನದ ಪುಡಿ ಹಾಕುವಾಗ ಇದರ ಒಂದು ಕಲರ್ ಏನಿರುತ್ತೆ ಇರುತ್ತೆ ರೈಟ್ ಹ್ಯಾಂಡ್ನದ್ದು, ಅದು ಚೇಂಜ್ ಆಗುತ್ತೆ. ಅಕಸ್ಮಾತ್ ನೀವು ಲೆಫ್ಟ್ ಹ್ಯಾಂಡ್ ಕೂಡ ಯೂಸ್ ಮಾಡ್ತಾ ಇದ್ರೆ, ಏನಾದರೂ ಹಿಟ್ಟು ಕಲಿಸುವಾಗ ಎಲ್ಲ ಅದರಲ್ಲಿ ಅರ್ಶಿನ ಏನಾದರೂ ಇದ್ದರೆ ಅದು ಆಬ್ವಿಯಸ್ ಆಗಿ ಕಲರ್ ಚೇಂಜ್ ಆಗುತ್ತೆ. ಅವಾಗ ಗಾಬರಿ ಪಡ್ಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ. ಆ ಒಂದು ನೇಲ್ ಪಾಲಿಷ್ ರಿಮೂವರ್ ನಮ್ಮ ಹತ್ರ ಏನಿರುತ್ತೆ ನೋಡಿ, ನಾರ್ಮಲ್ ನೇಲ್ ಪಾಲಿಷ್ ಹಾಕಿದಾಗ ರಿಮೂವ್ ಮಾಡ್ತೀವಲ್ವ, ಆ ಒಂದು ರಿಮೂವರ್ನಿಂದ ನಾವು ಅಳಿಸ್ಬಿಟ್ರೆ ಟರ್ಮರಿಕ್ ಎಲ್ಲ ಹೋಗುತ್ತೆ. ಅದ್ರ ಒರಿಜಿನಲ್ ಕಲರ್ ನೀವು ಹಾಕಿಸ್ಕೊಳ್ಳುವಾಗ ಏನಿತ್ತು ಅದೇ ಕಲರ್ ಬರುತ್ತೆ. ಮತ್ತು ನೇಲ್ ಪಾಲಿಷ್ ರಿಮೂವರಿಂದ ಹೊರಿಸೋದ್ರಿಂದ ಈ ಒಂದು ಕಲರ್ ಏನು ಹೋಗೋದಿಲ್ಲ. ಇದನ್ನು ನಾವು ತೆಗೆಸ್ಬೇಕಂದ್ರೆ ಮತ್ತೆ ನೇಲ್ ಆರ್ಟ್ ಮಾಡಿಸ್ಕೊಂಡ್ರಲ್ವ ಅವ್ರ ಹತ್ರನೇ ಹೋಗಬೇಕು. ಅವರು ಇದನ್ನು ಅವ್ರ ಹತ್ರ ಬೇರೆ ರಿಮೂವರ್ ಇರುತ್ತೆ, ಮತ್ತು ಜೆಲ್ ಪಾಲಿಷ್ನ ತೆಗೆಯುವಂಥ ಬೇರೆ ವಿಧಾನಗಳೇ ಬೇರೆ ಥರ ಇರುತ್ತೆ. ಸೊ ಅದರಿಂದ ಒಬ್ರೊಬ್ರು ಬಫ್ ಮಾಡಿ ತೆಗಿತಾರೆ, ಒಬ್ರೊಬ್ರು ಅದೇನೋ ಮಾಸ್ಕ್ ಥರ ಇರುತ್ತೆ, ಅದನ್ನು ಫುಲ್ಲಾಗಿ ಹಾಕ್ಬಿಟ್ಟು ತೆಗಿತಾರೆ, ಹಾಗೆ ಈಸಿಯಾಗಿ ಬಂದ್ಬಿಡುತ್ತೆ. ಸೊ ಅದು ಬೇರೆ ಥರನೇ, ಅದಕ್ಕೆ ಒಂದು ಪ್ರೊಸೀಜರ್ ಇದೆ. ನಾನು ಹೋದಾಗ ಆ ವಿಡಿಯೋ ಕೂಡ ನಿಮಗೆ ಶೂಟ್ ಮಾಡಿ ತೋರಿಸ್ತೀನಿ. If you are interested, ಈ ವಿಡಿಯೋ ಚೆನ್ನಾಗಿ ವ್ಯೂ ರೀಚ್ ಆಗಿ ನಿಮಗಿಂದ ಏನಾದರೂ ಇಂಟ್ರೆಸ್ಟ್ ಬಂದರೆ ಇದರ ರಿಮೂವಲ್ ವಿಡಿಯೋ ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಇವತ್ತಿಗೆ ನಾನು ಹೇಳಿದ್ದಾಗೆ ಒಂದು ವಾರ ಕಳೆದಿದೆ. ಈ ನಾನು ಎಲ್ಲ ಕೆಲಸನೂ ಮಾಡ್ತಾ ಇದ್ದೀನಿ, ಲೈಕ್ ಅಡುಗೆ ಮಾಡೋದು, ಮನೆ ಒರೆಸೋದು, ಕ ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಸೊ ಊಟ ಮಾಡೋದು ಎಲ್ಲ ಮಾಡ್ತಿರೋದ್ರಿಂದ ಮಾಡ್ತೀನಿ. I am very comfortable. ಎಲ್ರಿಗೂ ಕಂಫರ್ಟಬಲ್ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಜಸ್ಟ್ because I like, ನನಗೆ ಕಂಫರ್ಟಬಲ್ ಆಗಿ ಇದೆ ನನಗೆ. ಮತ್ತು ನನಗೇನು ಮೇನ್ ಪ್ರಾಬ್ಲಮ್ ಅಂದರೆ, ಈಗ ನಾರ್ಮಲ್ Nail Polish ಹಾಕಿದ್ರೆ ಅದು it starts chipping. ಎಷ್ಟೇ ಒಂದು ಒಳ್ಳೆ ಕ್ವಾಲಿಟಿ Nail Polish ಹಾಕಿದ್ರು ಜಾಸ್ತಿ ದಿನ ಇರೋದಿಲ್ಲ. ಇದು ಅಟ್ಲೀಸ್ಟ್ ಜಾಸ್ತಿ ದಿನ ಇರುತ್ತೆ, ಮತ್ತು ನೋಡೋಕೆ ಕೂಡ ಚೆನ್ನಾಗಿ ಅನಿಸುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಮಾಡಿಸ್ಕೊಳ್ಳೋದಷ್ಟೇ. ಈಗ ನಾನು ಈ ಒಂದು nail extension extensions slash gel polish ಬಗ್ಗೆ ಪ್ರೋಸ್ ಆ್ಯಂಡ್ ಕಾನ್ಸ್ ಹೇಳ್ತೀನಿ. ಪ್ರೋಸ್ ಆ್ಯಂಡ್ ಕಾನ್ಸ್ ಅಂದರೆ ಏನು, ಒಳ್ಳೆ ವಿಚಾರ ಕೂಡ ಹೇಳ್ತೀನಿ, ಕೆಟ್ಟ ವಿಚಾರ ಕೂಡ ಹೇಳ್ತೀನಿ. ಅಂದರೆ ನೀವು ಏನಕ್ಕೆ ಮಾಡಿಸ್ಕೋಬೋ ಮಾಡಿಸ್ಕೋಬಹುದು ಅಥವಾ ಏನಕ್ಕೆ ಬೇಡ ಅನ್ನೋದನ್ನು ಹೇಳ್ತೀನಿ. Because ನಾವು ಎರಡು ಸೈಡು ಮಾತಾಡಬೇಕಾಗುತ್ತೆ, ಒಂದೇ ಸೈಡ್ ಮಾತಾಡಿದ್ರೆ ತಪ್ಪಾಗತ್ತೆ, ಅದಕ್ಕೋಸ್ಕರ. ಸೊ ಈಗ ಏನಕ್ಕೆ ಮಾಡಿಸ್ಕೋಬೇಕು ಅನ್ನೋದನ್ನು ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಏನಂದರೆ, ಈ ಒಂದು Nail Polish ಏನಿದೆ ಅದು ಅಷ್ಟು ಈಸಿಯಾಗಿ ಹೋಗೋದಿಲ್ಲ. ಇದನ್ನು ನಾವು ತೆಗೆಸ್ಕೊಳ್ಳೋದಕ್ಕೆ ಅಲ್ಲೇ ಹೋಗ್ಬೇಕು, ನಾನು ಹೇಳಿದ್ಮಲ್ವ ಆ ಒಂದು ಪ್ರೊಸೀಜರ್ ಇದೆ. ಮತ್ತು ತುಂಬ ಚೆನ್ನಾಗಿ ಕಾಣುತ್ತೆ. ಯಾರ್ಯಾರಿಗೆ ಪುಟ್ ಪುಟ್ಟ ನೇಲ್ಸ್ ಇದೆ ನೋಡಿ, ನನ್ನ ಥರ ಇರೋರಿಗೆ ಅವ್ರಿಗೆ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಪುಟ್ ಪುಟಾಣಿ ನೇಲ್ಸ್ ಮೇಲೆ ನಾವು ನಾರ್ಮಲ್ Nail Polish ಹಾಕೋದು ಕಷ್ಟ ಆಗುತ್ತೆ. ಮತ್ತು ನಂದೇನಂದರೆ ಬ್ರಿಟಲ್ ನೇಲ್ಸ್ ಅಂದರೆ ತುಂಬ ತೆಳುವಾಗಿರೋದ್ರಿಂದ ಉಗುರು ಉಗುರು ನಾನು ಬೆಳೆಸೋದಕ್ಕೆ ಹೋದರೂ ಕೂಡ ಈಗ ಜಾಸ್ತಿ ಪಾತ್ರೆ ತೊಳೆಯೋದ್ರಿಂದ ಅಥವಾ ನೀರಲ್ಲೇ ಕೈ ಇಡೋದ್ರಿಂದ ಏನಾಗುತ್ತೆ, ಅದು ಉಗುರು ಇದ್ದಿದ್ದು ಇನ್ನೂ ತೆಳ್ಳಗಾಗ್ತಾ ಹೋಗುತ್ತೆ. ಆಮೇಲೆ ಉಗುರು ಬೆಳೆಸೋದಕ್ಕೂ ಕೂಡ ಆಗಲ್ಲ, ಮತ್ತು Nail Polish ಹಾಕಿದ್ರು ಕೂಡ it starts chipping off, ಅಂದರೆ ಚಿಪ್ಪಿಂಗ್ ಆಫ್ ಅಂದರೆ ಕೆಲಸ ಮಾಡ್ತಾ ಮಾಡ್ತಾ ಆ ಒಂದು Nail Polish ಕಿತ್ಕೊಂಡು ಬಂದ್ಬಿಡುತ್ತೆ. ಸೊ ಆಗ ನೋಡಿ ಈ ಥರ ಹಾಕಿಸ್ಕೊಳ್ಳೋದ್ರಿಂದ ನೀವು ಜೆಲ್ ಪಾಲಿಷ್ನ ಎಕ್ಸ್ಟೆನ್ಷನ್ನೇ ಹಾಕಿಸ್ಕೋಬೇಕು, ಮಾಡಿಸ್ಕೊಂಡೇ ಹಾಕಿಸ್ಕೋಬೇಕಂತ ಏನಿಲ್ಲ. ಜಸ್ಟ್ ನಿಮ್ಮ ನ್ಯಾಚುರಲ್ ಉಗುರುಗಳ ಮೇಲೆ ಬರೀ ಜೆಲ್ ಪಾಲಿಶ್ ಹಾಕಿ ಅಂತ ಹೇಳಿದ್ರು ಕೂಡ ಹಾಕ್ಕೊಡ್ತಾರೆ. ಅದಕ್ಕೆ ರೇಟ್ ಇನ್ನೂ ಕಡಿಮೆನೇ ಇರುತ್ತೆ. ಎಕ್ಸ್ಟೆನ್ಷನ್ ಹಾಕಿ ಕೂಡ ಅದ್ರ ಮೇಲೆ ಕೂಡ ಹಾಕ್ತಾರೆ, ಓಕೆನಾ? ಸೊ ಜೆಲ್ ಪಾಲಿಶ್ ಅದಕ್ಕೆ ನನಗೆ ಇಷ್ಟ ಆಗುತ್ತೆ, ಅದೊಂದು ವಿಚಾರ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಿಮ್ಗೇನಾದರೂ ಮದುವೆ ಫಂಕ್ಷನ್ ಪಾರ್ಟಿಗಳಿದ್ರೆ ನಿಮಗೆ ನೇಲ್ಸ್ ಇನ್ನೂ ತುಂಬ ಚೆನ್ನಾಗಿ ಪ್ರೆಸೆಂಟಬಲ್ ಆಗಿ ಕಾಣಿಸ್ಬೇಕಂದ್ರೆ you can get this done.
ಇದು ಎರಡು ಒಳ್ಳೆ ವಿಚಾರ. ಈಗ ಏನಕ್ಕೆ ಮಾಡಿಸ್ಕೋಬಾರ್ದು ಅನ್ನೋದ್ರ ಬಗ್ಗೆ ಕೂಡ ಮಾತಾಡ್ತೀನಿ. ಸೊ ಮೊದಲನೇ ವಿಚಾರ ಏನಪ್ಪ ಅಂದರೆ, ಇದು ಜಾಸ್ತಿ ಮಾಡಿಸ್ತಾ ಇದ್ರೆ ನಿಮ್ಮ ನ್ಯಾಚುರಲ್ ನೇಲ್ಸ್ ತುಂಬ ತೆಳ್ಳಗಾಗ್ತಾ ಹೋಗುತ್ತೆ. You should give some time to your nails to breathe. ಅಂದರೆ ಅದು ಉಸಿರಾಡೋದಕ್ಕಾದರೂ ನಾವು ಟೈಮ್ ಕೊಡಬೇಕು. ಈಗ ಏನಂದರೆ ಇದು ಫುಲ್ ಪ್ಯಾಕ್ ಮಾಡಿಬಿಡುತ್ತೆ ನಿಮ್ಮ ಉಗುರನ್ನ. ಆಲ್ದೋ ಈಗ ನ್ಯಾಚುರಲ್ ನೇಲ್ಸ್ ಏನಿದೆ ಅದು ಸ್ಟಾಪ್ ಮಾಡೋಕ್ಕಾಗಲ್ಲ, ಅದು ಬೆಳೀತಾನೆ ಇರುತ್ತೆ. ಬಟ್ ಇದು ಜಾಸ್ತಿ ದಿನ ಇದ್ದಷ್ಟು this is nothing but chemical. ಜಾಸ್ತಿ ದಿನ ಇದ್ದಷ್ಟು ಅದರಿಂದ ಪ್ರಾಬ್ಲಮ್ ಅಂದರೆ ಇದ್ರೊಳಗಡೆ ಗಲೀಜೆಲ್ಲ ಕೂತಾಗ ನಮಗೆ ಗೊತ್ತೇ ಆಗೋದಿಲ್ಲ. ಸೊ ಆಗಾಗ ನಾವು ಅದು ನೋಡ್ಕೊಂಡು ಕ್ಲೀನ್ ಮಾಡ್ಕೋತಾ ಇರಬೇಕಾಗತ್ತೆ. ಮತ್ತು ಇದನ್ನು ನಾವು ಮತ್ತೆ ಮತ್ತೆ ತೆಗೆಸುವಾಗ ನಾವು ಅಲ್ಲೇ ಹೋಗ್ತೀವಲ್ಲ, ಅದು ಜಾಸ್ತಿ ಬಫಿಂಗ್ ಮಾಡೋದ್ರಿಂದ ಇನ್ನೂ ತೆಳುವಾಗ್ಬಿಡುತ್ತೆ ನಮ್ಮ ನೇಲ್ಸ್. ಅಂದರೆ ಇನ್ನೂ ತೆಳುವಾಗುತ್ತೆ, ಮತ್ತು ಈಸಿಯಾಗಿ ಕಿತ್ ಕಿತ್ ಬರ್ತಾ ಇರುತ್ತೆ. ಸೊ ಅದೊಂದು ಅಂತ ಹೇಳ್ಬೋದು. ಮತ್ತು ಇನ್ನೊಂದೇನೆಂದರೆ ಆ ಒಂದು ಇದು ನನಗೆ ಅಷ್ಟು ಸರಿ ಗೊತ್ತಾ ಗೊತ್ತಿಲ್ಲ, correct me if I am wrong. ಆ ಒಂದು ಡ್ರೈಯಿಂಗಿಗೆ ಆ ಒಂದು ಯು ವಿ ಲೈಟ್ ನೀವು ನೋಡಿದ್ರಲ್ವಾ, ಈಗ ಪಾಲಿಶ್ ಹಾಕ್ಬಿಟ್ಟು ನಾವು ಒಳಗಡೆ ಇರ್ತೀವಲ್ಲ, ಅದರಿಂದ ಟ್ಯಾನಿಂಗ್ ಕೂಡ ಆಗುತ್ತೆ. So that is another one. ಇದು ಬಿಟ್ಟರೆ ಬೇರೆ ಏನಂದರೆ this is super addictive. ಅಂದರೆ ನೀವು ಒಂದ್ಸರಿ ಮಾಡಿಸ್ಕೊಬಿಟ್ರೆ ಮತ್ತೆ ಮತ್ತೆ ಹೋಗಿ ಮಾಡಿಸ್ಕೋಬೇಕು ಅಂತ ಅನಿಸುತ್ತೆ. ಅದು ಕೂಡ ನನ್ನ ವೀಕ್ನೆಸ್ ಅಂತಲೇ ಹೇಳ್ಬೋದು. ಈಗ ಒಂದ್ಸರಿ ರುಚಿ ಕಂಡುಬಿಟ್ರೆ ನಾರ್ಮಲ್ Nail Polish ಹಾಕ್ಸ್ ಮಾಡ್ಕೊಳ್ಳೋ ಹಾಕ್ಕೊಳ್ಳೋದಕ್ಕೆ ಮನ್ಸು ಬರೋದಿಲ್ಲ, ಅದು ಒಂದು ಪ್ರಾಬ್ಲಮ್. ಬಟ್ ಅದು ಹಾಗಂದಿದ್ದ ಕೂಡಲೇ ನಾನು ಜೆಲ್ ಪಾಲಿಶನ್ನೇ ಹಾಕ್ಸ್ಕೋಬೇಕು ಅಂತ ಕೂಡ ಹೇಳ್ತಾ ಇಲ್ಲ. ಅಫ್ಕೋರ್ಸ್ ನಾನು ನಾರ್ಮಲ್ Nail Polish ಕೂಡ ಯೂಸ್ ಮಾಡ್ತೀನಿ. ಕೆಲವೊಂದು ಒಂದು ಸರಿ ನನಗೆ ಜಾಸ್ತಿ ದಿನ ಇರಬೇಕಪ್ಪ, ಇಲ್ಲ something I have to do something for myself, ಏನಾದರೂ ಸೆಲ್ಫ್ ಪ್ಯಾಂಪರಿಂಗ್ ಥರ ಏನಾದರೂ ಬೇಕನ್ನಿಸ್ದಾಗ ಈ ಥರ ಮಾಡಿಸ್ಕೊಳ್ತೀನಿ. ಏನಾದರೂ ಬೇಜಾರಾಗ್ತಿರುವಾಗ, ಏನಾದರೂ ನನಗೆ to boost my mind, to boost my energy ಅನ್ನೋದಕ್ಕೋಸ್ಕರ, ಟು ಬೂಸ್ಟ್ my confidence ಕೂಡ ಮಾಡ್ಕೊಳ್ತೀನಿ. ಏನೋ ಒಂಥರ ಕಾನ್ಫಿಡೆನ್ಸ್ ಬರುತ್ತೆ when you when you see your nails beautifully done. ಇದು ಇದರ ಕಾನ್ಸ್ ಕೂಡ ಇಷ್ಟೇ.
So ಒಂದು.
ಇದ್ರ ಬಗ್ಗೆ ಜಾಸ್ತಿ ಇನ್ನು ಡಿಸ್ಅಡ್ವಾಂಟೇಜಸ್ ಅಂತ ಏನೂ ಹೇಳಕ್ಕೆ ಏನಂದರೆ ಮೇಜರ್ ನನಗೇನಪ್ಪ ಪ್ರಾಬ್ಲಮ್ ಅಂದರೆ ಇನ್ನೂ ತೆಳುವಾಗ್ತಾ ಹೋಗುತ್ತೆ, ಅದು ಒಂದೇ ಅಷ್ಟೇ ಪ್ರಾಬ್ಲಮ್, ಬೇರೆ ಏನಿಲ್ಲ. ಇದಿಷ್ಟೇ. ಮತ್ತು ಇನ್ನೊಂದು ಕಾನ್ ಏನಪ್ಪ ಅಂದರೆ this is expensive. ಅಂದರೆ ಎಲ್ರಿಗೂ ಅಫೋರ್ಡ್ ಮಾಡೋಕ್ಕಾಗೋದಿಲ್ಲ. ಈಗ ನಾರ್ಮಲ್ ನೇಲ್ ಪಾಲಿಶನ್ನೇ ನೀವು ತೊಗೊಂಡ್ರೆ ಒಂದು ಒಳ್ಳೆ ಕ್ವಾಲಿಟಿ Nail Polish ನಿಮಗೆ ಸಿಕ್ಸ್ಟಿ ರುಪೀಸ್ ಹಂಡ್ರೆಡ್ ರುಪೀಸ್ ಆ ಥರ ಸಿಗುತ್ತೆ. ಬಟ್ ಇದು ನೀವು ಜೆಲ್ ಪಾಲಿಶ್ ಹಾಕ್ಸ್ಕೋಬೇಕಂದ್ರೆ ಫೋರ್ ಹಂಡ್ರೆಡ್ ಇರುತ್ತೆ ಒಂದು ಒಂದು ಕಡೆ, ಸಿಕ್ಸ್ ಹಂಡ್ರೆಡ್, ಇನ್ನೂ ತುಂಬ ಒಳ್ಳೆ ಕಡೆ ಅಂದರೆ ಏಯ್ಟ್ ಹಂಡ್ರೆಡ್ ಆ ಥರ ಇರುತ್ತೆ. ಸೊ ಇದು ಎಲ್ರಿಗೂ ಅಫೋರ್ಡಬಲ್ ಅಂತ ಹೇಳಕ್ಕೆ ಬರೋದಿಲ್ಲ. ಇನ್ನು ನೇಲ್ ಎಕ್ಸ್ಟೆನ್ಷನ್ಸ್ ಅಂತ ಕೇಳಿದ್ರೆ ಇದು ಸಾವಿರ ರೂಪಾಯಿ ಮೇಲೇ ಹೋಗುತ್ತೆ. ಸೊ ಅದು ಒಂದು ಅಷ್ಟೇ. ಸೊ ನೀವು ಇದನ್ನು ಎಲ್ಲ
ಟರ್ಮ್ಸ್ಗಳನ್ನ ನೀವು ಮೈಂಡ್ನಲ್ಲಿ ಇಟ್ಕೊಂಡು ನಿಮ್ಗೇನಾದರೂ ಅಫೋರ್ಡಬಲ್ ಅನಿಸ್ತಂದರೆ, ನಿಮ್ಗೇನಾದರೂ ಟ್ರೈ ಮಾಡ್ಬೇಕು ಅನ್ಸಿದ್ರೆ ಧಾರಾಳವಾಗಿ ಹೋಗಿ ನೀವು ಮಾಡ್ಬೋದು. ಸೊ ಇದಿಷ್ಟೇ ಇವತ್ತಿನ ಈ ಒಂದು ವಿಡಿಯೋ. ನೋಡೋಣ ಇನ್ನು ಎಷ್ಟು ದಿನ ಬರುತ್ತೆ ಅಂತ. ನನ್ನ ಟಾರ್ಗೆಟ್ ಏನೋ ವರಮಹಾಲಕ್ಷ್ಮಿ ಹಬ್ಬವರೆಗೂ ಆದರೂ ಇದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ. ಇವಾಗ ಇದೇ ನೇಲ್ಸ್ ಇಟ್ಕೊಂಡು ನಾನು ಎಲ್ಲ ಕೆಲಸ ಮಾಡ್ತಾ ಇದ್ದೀನಿ ಮನೆಯಲ್ಲಿ, ಇರುತ್ತೆ ಅನ್ನೋ ನಂಬಿಕೆ ಇದೆ. ಸೊ we will see. ಯಾಕಂದರೆ ನಾನು ಒಂದು ಮದುವೆಗೆ ಮಾಡಿಸಿದೆ, ನಮ್ಮ ಭಾವನ ಮದುವೆಗೆ. ಆವಾಗ ನಾನು ನಾರ್ಮಲಾಗಿ ಎಲ್ಲ ಕೆಲಸನೂ ಆಗಲೂ ಮಾಡ್ತಾಯಿದ್ದೆ. ಈಸಿಯಾಗಿ ಒಂದು ತಿಂಗಳಿತ್ತು. ಸೊ ಅದಕ್ಕೆ ನನಗೆ ಅಲ್ಲೇ ಹೋಗಿ ಮಾಡಿಸ್ಕೊಳ್ಳೋಕೆ ಇಷ್ಟ. ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ಇದು ಹೀಗೆ ನೋಡಿದಾಗ ನೋಡಿ ತೆಳ್ಳಗೆ ಕಾಣಿಸ್ಬೇಕು. ಕೆಲವೊಬ್ರೊಬ್ರು ಏನು ಮಾಡ್ತಾರೆ, ಇಲ್ಲಿ ದಪ್ಪ ಹಾಕ್ಬಿಡ್ತಾರೆ. ಆಗ ಏನಾಗುತ್ತೆ, ಅದು ಜಾಸ್ತಿ ದಿನ ಇರೋದಿಲ್ಲ. ನಾನು ಬೇರೆ ಕಡೆ ಮಾಡಿಸಿದೆ, ಅದು ಆಕ್ರಿಲಿಕ್ ನೇಲ್ಸ್ ಅಂತ ಮಾಡಿಸಿದ್ದೆ. ಅದು ಹೇಳಿದ್ನಲ್ವ ಪೌಡರ್ ಹಾಕಿ ಮಾಡ್ತಾರೆ ಅಂತ, ಅದು ಜಾಸ್ತಿ ದಿನ ಇರೋದಿಲ್ಲ, ಬಂದ್ಬಿಡುತ್ತೆ. ನೋಡಿ, ಇದು ತೆಳ್ಳಗಿರಬೇಕು. ನೀವು ನೋಡಿದಾಗ ನ್ಯಾಚುರಲ್ ನೇಲ್ಸ್ ಥರಾನೇ ಅನ್ನಿಸ್ಬೇಕು. ಆ ಥರ ತೆಳ್ಳಗಿದ್ದಾಗ ಏನಂದರೆ ಆ ಒಂದು ಎಕ್ಸ್ಟೆನ್ಷನ್ನು ತುಂಬ ನೀಟಾಗಿ ತುಂಬ ಚೆನ್ನಾಗಿ ಬ್ಲೆಂಡ್ ಮಾಡಿರ್ತಾರೆ ನಿಮ್ಮ ನೇಲ್ಸ್ ಮೇಲೆ, ಆಗ ಜಾಸ್ತಿ ದಿನ ಇರುತ್ತೆ. ಸೊ ಇದಿಷ್ಟೇ ಇವತ್ತಿನ ಈ ಒಂದು ವಿಡಿಯೋ. ಈ ಒಂದು ನೇಲ್ ಆರ್ಟ್ ವ್ಲಾಗ್ ನಿಮಗೆ ಏನು ಹೇಳ್ಬೇಕು ನನಗೆ ಗೊತ್ತಿಲ್ಲ. ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಕೇಳೋಕ್ಕೆ ಇಷ್ಟ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಸಿಗುವ ಮತ್ತೊಂದು ವಿಡಿಯೋನಲ್ಲಿ. Until then take care. And ನಿಮಗೆ ವ್ಲಾಗ್ಸ್ ಇನ್ನೂ ನೋಡೋಕ್ಕೆ ಇಷ್ಟ ಇದ್ದರೆ ಯಾವ್ಯಾವ್ದ್ರ ಬಗ್ಗೆ ವ್ಲಾಗ್ಸ್ ನೋಡೋಕ್ಕೆ ಇಷ್ಟ ಇದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ತಿಳಿಸಿ. ನಾನು ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ನನ್ನ ಮೇಕಪ್ ಟ್ಯುಟೋರಿಯಲ್ಸ್ ಎಲ್ಲ ನೋಡ್ತಿದ್ದೀರಾ ಅಂದ್ಕೊಳ್ತಿದ್ದೀನಿ. ನಿಮಗೆ ಇಷ್ಟ ಆಗ್ತಿದೆಯಾ, ಹೆಲ್ಪ್ ಆಗ್ತಿದೆಯಾ, ಬೇರೆ ಏನಾದರೂ ಐಡಿಯಾಸ್ ನಿಮಗಿದ್ರೆ ಅದು ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಸಿಗುವ ಮತ್ತೊಂದು ವಿಡಿಯೋನಲ್ಲಿ. Until then take care, bye.